ಜೈ ಭಾರತ್, ವಂದೇ ಮಾತರಂ. ಕರ್ನಾಟಕ ಹಾಗೂ ತಮಿಳುನಾಡು ನಡುವೆ ಈ ನದಿ ನೀರು ವಿಚಾರವಾಗಿ ಉಂಟಾಗಿರುವ ವಿವಾದಗಳ ಬಗ್ಗೆ ನಿಮಗೆ ಗೊತ್ತಿರಬಹುದು. ಈಗ ತಮಿಳುನಾಡು ಮತ್ತೊಂದು ನದಿಯ ವಿಚಾರವಾಗಿ ಕ್ಯಾತೆ ತೆಗೆಯುತ್ತಿದೆ. ಅದು ಪಿನಾಕಿನ ನದಿಯ ಬಗ್ಗೆ. ಈ ನದಿಯು ಕರ್ನಾಟಕದ ನಂದಿ ಬೆಟ್ಟದಲ್ಲಿ ಹುಟ್ಟಿ ತಮಿಳುನಾಡಿನ ಮುಖಾಂತರ ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಇದನ್ನು ನೋಡ್ಲಿಕ್ಕೆ ಹೋದ್ರೆ ಇದು ಎರಡು ರಾಜ್ಯಕ್ಕೆ ಸೇರಿರುವಂತಹ ನದಿ. ಈಗ ವಿಷಯ ಏನಪ್ಪಾ ಅಂದ್ರೆ, ಈ ಪಿನಾಕಿನಿ ನದಿಯ ಉಪನದಿಯಾದ ಮಾರ್ಕಂಡೇಯ ನದಿಗೆ ಮಾಲೂರು ತಾಲೂಕಿನ ಯರಗೋಳದಲ್ಲಿ ಕರ್ನಾಟಕ ಡ್ಯಾಮ್ ಅನ್ನು ನಿರ್ಮಿಸಿದೆ. ಕರ್ನಾಟಕದಲ್ಲಿ ಕುಡಿಯುವ ನೀರಿಗೂ ಕೂಡ ಬರ ಇದೆ ಅಂತ ನಿಮ್ಗೆ ಕೂಡ ಗೊತ್ತಿರುವ ವಿಚಾರಣೆ. ಇನ್ನು ಕೃಷಿಗೂ ಕೂಡ ಸರಿಯಾದ ನೀರು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ಅಲ್ಲಿ ಡ್ಯಾಮ್ ಅನ್ನು ನಿರ್ಮಿಸಿದ್ದಾರೆ. ಇದರ ಮುಖ್ಯ ಉದ್ದೇಶವೇನೆಂದರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ನೀರಿನ ಸಮಸ್ಯೆಯನ್ನು ನಿವಾರಿಸುವುದು. ಈ ಬಯಲು ಸೀಮೆ ಭಾಗಗಳಲ್ಲಿ ಒಂದು ನೀರಿನ ಕೊರತೆ ಇದೆ. ಮಳೆಗಾಲದಲ್ಲಿ ಏನೋ ನೀರು ಸಿಗ್ತಿದೆ, ಆದರೆ ಬೇಸಿಗೆಗಾಲದಲ್ಲಿ ತುಂಬಾ ಕಷ್ಟ. ಇಲ್ಲಿ ಕರ್ನಾಟಕ ಡ್ಯಾಮ್ ಕಟ್ಟಿದ್ದು ನಮ್ಮದೇ ಭಾಗಗಳಲ್ಲಿ. ಆದರೆ ಇದಕ್ಕೆ ತಮಿಳುನಾಡು ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ತಮಿಳುನಾಡಿನ ವಾದವೇನೆಂದರೆ, ಈ ನದಿಯು ಎರಡು ರಾಜ್ಯಗಳಿಗೆ ಸೇರಿತ್ತು, ಆದರೆ ನೀವು ನಮ್ಮ ಅನುಮತಿ ಕೇಳದೆ ನೀವು ಅಲ್ಲಿ ಡ್ಯಾಮ್ ನಿರ್ಮಿಸಿದ್ರಿ. ಇದು ತಮಿಳುನಾಡು ಸರ್ಕಾರದ ಆರೋಪ. ಈ ಅಣೆಕಟ್ಟು ಕಟ್ಟಲು ಒಂದು ನಾವಾಗಿಯೇ ಕಟ್ಟಲು ಕೂಡ ಸಾಧ್ಯವಿಲ್ಲ, ಅದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಕೂಡ ಬೇಕು. ಇನ್ನು ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕದ ಪರವಾಗಿತ್ತು, ಅವರು ಕೂಡ ಅನುಮತಿ ಕೊಟ್ಟಿದ್ರು. ಇದು ಕೂಡ ತಮಿಳುನಾಡನ್ನು ಕೆರಳಿಸಿದೆ. ಎರಡು ರಾಜ್ಯಗಳಿಗೆ ಸೇರಿರುವಂತಹ ಈ ನದಿಯನ್ನು ಹೇಗೆ ನೀವು ಕರ್ನಾಟಕಕ್ಕೆ ಅಣೆಕಟ್ಟು ನಿರ್ಮಿಸಲು ನೀವು ಅನುಮತಿ ಕೊಟ್ಟಿದ್ರಿ ಅಂತ ಈ ಕೇಂದ್ರ ಸರ್ಕಾರದ ವಿರುದ್ಧ ಕೂಡ ಆಕ್ರೋಶಗೊಂಡಿದ್ದಾರೆ. ಇಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಒಂದು ಅದರ ಮನವರಿಕೆ ಮಾಡಿದ್ದಾರೆ. ಕುಡಿಯಲು ನೀರು ಕೂಡ ಕಷ್ಟಪಡುವಂತಾಗಿದೆ. ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ಮನವರಿಕೆ ಮಾಡಿದ್ದಾರೆ. ಅದಕ್ಕೆ ಅವರು ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ ಡ್ಯಾಮ್ ಕಟ್ಟಲು. ಇಲ್ಲಿ ತಮಿಳುನಾಡು ಸರ್ಕಾರದ ವಾದವೇ ಬೇರೆ. ಈ ಡ್ಯಾಮ್ ಕಟ್ಟಿದ್ರಿಂದ ನಮಗೆ ನೀರು ಕಡಿಮೆ ಆಗುತ್ತಿದೆ, ಹೀಗಾಗಿ ಈ ಪ್ರಕರಣವನ್ನೇ ಸುಪ್ರೀಂ ಕೋರ್ಟ್ಗೆ ಕೊಂಡೋಗಿದ್ದಾರೆ. ಅಲ್ಲಿ ಇವರು ಈ ತಮಿಳುನಾಡು ನದಿ ನೀರು ಹಂಚಿಕೆಯ ನ್ಯಾಯಾಧಿಕರಣ ರಚಿಸಬೇಕೆಂದು ಅವರು ಒತ್ತಾಯಿಸುತ್ತಿದ್ದಾರೆ. ಅಂದ್ರೆ ತಮಿಳುನಾಡಿಗೆ ಎಂತಿಷ್ಟು ಪಾಲು ನೀರು ಕೊಡಬೇಕು, ಅದನ್ನು ಸರಿಯಾಗಿ ನಿರ್ವಹಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ಯಾವ ರೀತಿ ತೀರ್ಪು ಕೊಡುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.